ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್.
ಹಸಿರು ಸೇನೆಗೆ, ಹಸಿರು ಸೇನೆಗೆ, ರಾಷ್ಟ್ರೀಯ ರೈತ ಸಂಘಕ್ಕೆ, ರಾಷ್ಟ್ರೀಯ ರೈತ ಸಂಘಕ್ಕೆ, ದ್ರಾಕ್ಷಿ ಬೆಳೆಗಾರರಿಗೆ, ದ್ರಾಕ್ಷಿ ಬೆಳೆಗಾರರಿಗೆ, ಅನ್ನದಾತರಿಗೆ, ಅನ್ನದಾತರಿಗೆ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಗಳಿಗೆ, ವಿಮಾ ಕಂಪನಿ ಅಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ, ಜೈ ಜವಾನ್ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರಾಷ್ಟ್ರೀಯ ರೈತ ಸಂಘಕ್ಕೆ, ಅನ್ನದಾತರಿಗೆ.
ಕಳಿಸಿರಿ. ಮತ್ತೆ ಇನ್ನೊಂದು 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 ನೀವೇನು ಕಳಿಸಿರಿಲ್ಲ, ಅವು ಏನು ಯಾರವರು ನಿಮ್ಮ ಇನ್ಶೂರೆನ್ಸ್ ಆಫೀಸರ್ ಅದಾರಲ್ಲ, ಹಾಂ, ಅವನನ್ನು ಒಂದು ಒಂದು ಸುಮಾರು ಶಂಬರ್ ಸಲ ಫೋನ್ ಹಚ್ಚಿರ್ಬೇಕು, ಒಟ್ಟ ರೆಸ್ಪಾನ್ಸ್ ಕೊಡಂಗಿಲ್ಲ. ಮತ್ತು ಆ ಬಾಯಿ ಹೇಳ್ತಾಳೆ, ಸರ್ ಅಂಕಡೆ ಲಿಸ್ಟ್ ಬಂದ್ರೆ ನಾ ಈಗಿಂದ ಈಗ ಬೈಫರ್ಕೇಟ್ ಮಾಡಿ ಕೊಡ್ತೀನಿ ಎಲ್ಲರಿಗೆ ಬಾಯಿ ಹೇಳ್ತಾಳೆ. ಅಲ್ಲೇ ಕೋರ್ಡಿನೇಷನ್ ಇಲ್ಲೋ ಅಥವಾ ಇದ್ರ ರೀತಿ ನಾವು ಯಾಕೆ ಸಾಯ್ಬೇಕು?
ಜೆರಾಕ್ಸ್ ಕೊಡಿ.
ಮತ್ತು ಮೊದಲೇ ಮಾತ ಇನ್ಶೂರೆನ್ಸ್ ಕಂಪನಿ ಅವರು ತಪ್ಪ, ರೊಕ್ಕ ತುಂಬಿಸ್ಕೋಬಾರ್ದು ಮೊದಲೇ ಮಾತು.
ಹಾಂ ಹಾಂ
ತುಂಬಿಸ್ಕೊಂಡಾರಪ್ಪ ಅಂತಂದಾಗ ಇರಿಸ್ಪೆಕ್ಟಿವ್ ಆಫ್ ಅದು ಏನೈತಿ ಸೊಳಗೆ ನಮ್ಗೆ ಗೊತ್ತಿಲ್ಲ. ಎಲ್ಲರಿಗೂ ಈ ಸಲ ಕೊಡ್ರಿ, ಮುಂದಿನ ಸಲ ಕಾನೂನು ಪ್ರಕಾರ ನೀವು ಚೌಕಸಿ ಮಾಡಿ ಮಾಡ್ರಿ. ನಿಮ್ಗೆ ಯಾರು ಬಿಡಂತಾರ ಇಲ್ರಿ, ಕ್ಯಾನ್ಸಲ್ ಆದ್ ಬಿಡ್ರಿ, ಚೌಕಸಿ ಮಾಡಿ ಮಾಡ್ರಿ, ಇದ್ದರ ಮಾಡ್ರಿ, ಇರ್ಲಿಕ್ಕೆ ಬಿಡ್ರಿ.
ಏ ಕ್ಯಾನ್ಸಲ್ ಮಾಡಿಬಿಡ್ರಿ, ಇರ್ಲಿಕ್ಕೆ ಬಿಡ್ರಿ. ಏನ್ ದೊಡ್ಡದ
ಈಗ ಈ ತುಂಬಾ ಇದ್ದವ್ರು ಯಾಕೆ ಸಾಯ್ಬೇಕಲ್ರಿ? ತಪ್ಪ ನಿಮ್ಮದೇ ಡಿಪಾರ್ಟ್ಮೆಂಟ್ ಇದು
ಗುರುಗಳ ಗುರುಗಳ ಹೊಲ ಇಲ್ಲಾರ್ದವ್ರು ಕೊಟ್ಟಾರ್ರಿ.
ಗೊತ್ತೈತ್ರಿ, ಅದೆಲ್ಲ ಗೊತ್ತೈತಿ.
ಏ ಸರ ಸರ ಹೊಲ ಇಲ್ಲಾರ್ದವ್ರು ಕೊಟ್ಟಾರ, ದ್ರಾಕ್ಷಿ ಇದ್ದವ್ರು ಹೊಯ್ಕೋತ ಹೋಗ್ಯಾವು.
ಅವು ದ್ರಾಕ್ಷಿದಾರ ಬಂದೇ ಇಲ್ಲ ಸರ,
ಹಾಂ
ಭಾಳ ಆಗ್ಯಾವ,
ಬಂದೇ ಇಲ್ರಿ, ಬಂದಿಲ್ಲ.
ಹಾಂ
ಭಾಳ ಆಗ್ಯಾವ, ಇರ್ಲಿ, ಆಗಿದ್ದು ಆಗ್ಯಾವ.
ಎಲ್ಲ
ಈಗ ಏನೈತಿ, ಇನ್ನೊಂದ್ಸಲ ನೀವು ಕೊಡ್ರಿ.
ಹಾಂ
ನೆಕ್ಸ್ಟ್ ಇಯರ್ ಏನೈತಿ ಇನ್ಸ್ಪೆಕ್ಷನ್ ಮಾಡಿ ಕೊಡ್ರಿ,
ಬಂದ್ರ ನೋಡಿ.
ಏನ್ ಮಾಡ್ತೀರಿ ಮಾಡ್ರಿ.
ದ್ರಾಕ್ಷಿ ಬೆಳೆಗಾರರಿಗೆ, ದ್ರಾಕ್ಷಿ ಬೆಳೆಗಾರರಿಗೆ, ದ್ರಾಕ್ಷಿ ಬೆಳೆಗಾರರಿಗೆ, ವಿಮಾ ಕಂಪನಿಗೆ, ವಿಮಾ ಕಂಪನಿಗೆ.
ಏ ಬರ್ರಿ ಬರ್ರಿ, ಏ ಪೂಜಾರಿ ಬರ್ರಿ ಅಪ್ಪ. ಹೇಳೋದು ಬೇರೆ ಅವ್ರು ಹೇಳ್ತಾರೆ.
ಅಲ್ಲಿ ಬೇರೆ ಅವ್ರು ಎದಕ್ಕೆ ನಿಂತಾರ? ಏ, ಬರ ಈ ಕಡೆ ಹೋಗಿದ, ಬಾ ಈ ಕಡೆ.
ಕಳಿಸಿರಿ.
ವಿಮಾ ಕಂಡ್ಬರ್ ಕರ್ಸ
ಮತ್ತೆ ಇನ್ನೊಂದು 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 ನೀವೇನು ಕಳಿಸಿರಲ್ಲ, ಅವು ಏನು ಯಾರವರು ನಿಮ್ಮ ಇನ್ಶೂರೆನ್ಸ್ ಆಫೀಸರ್ ಅದಾರಲ್ಲ, ಹಾಂ, ಅವನನ್ನು ಒಂದು ಒಂದು ಸುಮಾರು ಶಂಬರ್ ಸಲ ಫೋನ್ ಹಚ್ಚಿರ್ಬೇಕು, ಒಟ್ಟು ರೆಸ್ಪಾನ್ಸ್ ಕೊಡಂಗಿಲ್ಲ. ಮತ್ತು ಆ ಬಾಯಿ ಹೇಳ್ತಾಳೆ, ಸರ್ ಅಂಕಡೆ ಲಿಸ್ಟ್ ಬಂದ್ರೆ ನಾ ಈಗಿಂದ ಈಗ ಬೈಫರ್ಕೇಟ್ ಮಾಡಿ ಕೊಡ್ತೀನಿ ಎಲ್ಲರಿಗೆ ಬಾಯಿ ಹೇಳ್ತಾಳೆ. ಅಲ್ಲೇ ಕೋರ್ಡಿನೇಷನ್ ಇಲ್ಲೋ ಅಥವಾ ಇದ್ರ ನಾವು ಯಾಕೆ ಸಾಯ್ಬೇಕು?
ಜೆರಾಕ್ಸ್ ಕೊಡಿ.
ಮತ್ತು ಮೊದಲೇ ಮಾತ ಇನ್ಶೂರೆನ್ಸ್ ಕಂಪನಿ ಅವರು ತಪ್ಪ, ರೊಕ್ಕ ತುಂಬಿಸ್ಕೋಬಾರ್ದು ಮೊದಲೇ ಮಾತು.
ಹಾಂ ಹಾಂ
ತುಂಬಿಸ್ಕೊಂಡವ್ರಪ್ಪ ಅಂತಂದಾಗ ಇರಿಸ್ಪೆಕ್ಟಿವ್ ಆಫ್ ಅದು ಏನೈತಿ ಸುಳ್ಳು ನಮ್ಗೆ ಗೊತ್ತಿಲ್ಲ. ಎಲ್ಲರಿಗೂ ಈ ಸಲ ಕೊಡ್ರಿ, ಮುಂದಿನ ಸಲ ಕಾನೂನು ಪ್ರಕಾರ ನೀವು ಚೌಕಸಿ ಮಾಡಿ ಮಾಡ್ರಿ. ನಿಮ್ಗೆ ಯಾರು ಬಿಡಂತಾರ ಇಲ್ರಿ, ಕ್ಯಾನ್ಸಲ್ ಆದ್ ಬಿಡ್ರಿ, ಚೌಕಸಿ ಮಾಡಿ ಮಾಡ್ರಿ, ಇದ್ದಾರ ಮಾಡ್ರಿ, ಇರ್ಲಿಕ್ಕೆ ಬಿಡ್ರಿ.
ಏ, ಕ್ಯಾನ್ಸಲ್ ಮಾಡಿಬಿಡ್ರಿ. ಇರ್ಲಿಕ್ಕೆ ಬಿಡ್ರಿ, ಏನ್ ದೊಡ್ಡದ.
ಈಗ ಈಗ ತುಂಬಾ ಇದ್ದವ್ರು ಯಾಕೆ ಸಾಯ್ಬೇಕಲ್ರಿ? ತಪ್ಪ ನಿಮ್ಮದೇ ಡಿಪಾರ್ಟ್ಮೆಂಟ್ ಇದೆ.
ಗುರುಗಳ ಗುರುಗಳ ಹೊಲ ಇಲ್ಲಾರ್ದವ್ರು ಕೊಟ್ಟಾರ್ರಿ.
ನೋಡಿ ಗೊತ್ತೈತ್ರಿ, ಅದೆಲ್ಲ ಗೊತ್ತೈತಿ.
ಏ ಸರ ಸರ ಹೊಲ ಇಲ್ಲಾರ್ದವ್ರು ಕೊಟ್ಟಾರ, ದ್ರಾಕ್ಷಿ ಇದ್ದವ್ರು ಹೊಯ್ಕೋತ ಹೋಗ್ಯಾವು.
ಅವು ದ್ರಸಿದಾರಿ ಬಂದೇ ಇಲ್ಲ ಸರ,
ಹಾ
ಭಾಳ ಆಗ್ಯಾವ,
ಬಂದೇ ಇಲ್ರಿ, ಬಂದಿಲ್ಲ.
ಹಾ
ಭಾಳ ಆಗ್ಯಾವ, ಇರ್ಲಿ, ಆಗಿದ್ದು ಆಗ್ಯಾವ.
ಭಾಳ ಆಗ್ಯಾವ ಸರ, ಇದ್ದವ್ರದಾಗಿಲ್ಲ.
ಈಗ ಏನೈತಿ, ಇನ್ನೊಂದ್ಸಲ ನೀವು ಕೊಡ್ರಿ.
ಹಾ
ನೆಕ್ಸ್ಟ್ ಏನೈತಿ ಇನ್ಸ್ಪೆಕ್ಷನ್ ಮಾಡಿ ಕೊಡ್ರಿ, ಇನ್ಸ್ಪೆಕ್ಷನ್ ಮಾಡ್ರಿ, ಏನ್ ಮಾಡ್ತೀರಿ
ಹಂಗ ನೋಡಿ.
ದ್ರಾಕ್ಷಿ ಬೆಳೆಗಾರರಿಗೆ, ದ್ರಾಕ್ಷಿ ಬೆಳೆಗಾರರಿಗೆ, ದ್ರಾಕ್ಷಿ ಬೆಳೆಗಾರರಿಗೆ, ವಿಮಾ ಕಂಪನಿಗೆ, ವಿಮಾ ಕಂಪನಿಗೆ.
ಮಾಡ್ರಿ.
ಏ ಬರ್ರಿ ಬರ್ರಿ. ಏ ಪೂಜಾರಿ ಬರ್ರಿ ಅಪ್ಪ. ಹೇಳೋದು ಬೇರೆ ಅವ್ರು ಹೇಳ್ತಾರ ಅಲ್ಲಿ. ಬೇರೆ ಅವ್ರು ಎದಕ್ಕೆ ನಿಂತಾರ? ಏ, ಬರ ಈ ಕಡೆ ಹೋಗಿದ, ಬಾ ಈ ಕಡೆ. ಮಾಡ್ರಿ ಅವ್ರು.
ರಿಯಾಲಿಟಿ ಇದ್ರೆ ಕೊಡ್ರಿ, ಇದಕ್ಕೆ ಬಿಡ್ರಿ. ಈಗ ಏನು ಎಲ್ಲ ಯಾರ ತುಂಬಾರಲ್ಲ, ಯಾರ ತುಂಬ ಕೊಡ್ಬೇಕು.
ಇಲ್ಲ, ನಾವು ಡಿ ಸಿ ಅವ್ರ ಜೊತೆನೆ ಮಾತಾಡ್ತೀವಿ.
ಈಶ್ವರ್
ಸರ ಸರ ನಾವು ಊಟ ಮಾಡ ಅಲ್ಲ, ಊಟ ಮಾಡಿಲ್ಲ, ಊಟ ಮಾಡಿಲ್ಲ, ಇಲ್ಲಿ ಕೂತಿದ್ದೇವು. ಹಾ, ಏ ನಮ್ದು ಒಂದು ಎರಡು ಮಿನಿಟ್ ಮಾತಾಡಿ ಬಿಡ್ರಿ.
ಸರ, ಏನೂ ಇಲ್ಲ.
ಹಾ, ಎರಡು ಮಿನಿಟ್, ಎರಡೇ. ಹಾ, ಎರಡು ಮಿನಿಟ್.
ನಾಲ್ಕು ನಾಲ್ಕು ನಿಮಿಷ ಕೊಡ್ರಲ್ಲ ನಮಗೆ ಟೈಮಿಂಗ್ ಸರ.
ಉಪವಾಸ ಕೂತಿದ್ದೇವೆ ರೀ.
ನಾವು ಕೊಟ್ಟಿಲ್ಲ ಯಾವ ರೈತರಿಗೆ. ಐದರ ತನಕ ಕೊಡ್ಬೇಕಂದ್ರೆ ಯಾಕೆ ಸರ? ದ್ರಾಕ್ಷಿ ಬೆಳೆಗಾರರಿಗೆ, ದ್ರಾಕ್ಷಿ ಬೆಳೆಗಾರರಿಗೆ, ದ್ರಾಕ್ಷಿ ಬೆಳೆಗಾರರಿಗೆ,
ಸರ್
ರೈತರಿಗೆ ಮೋಸ ಮಾಡಿದಂತ ವಿಮಾ ಕಂಪನಿಗೆ ರೈತ
ಇದು ಸಮಸ್ಯೆ ಆತೈತಿ ಸಾಹೇಬ್ರಿಗೆ. ನಮ್ಮ ಸಾಹೇಬ್ರಿಗೆ ಸಮಸ್ಯೆ ಆಗ್ತದ್ರಿ, ನಾನು ಸಾಹೇಬ್ರಿ ಪಿ ನಮ್ಮ ಸಾಹೇಬ್ರಿಗೆ ಸಮಸ್ಯೆ ಆತೈತಿ.
ಏ ಪೇನ್ ಅದಾರ. ಹಾಂ, ಸಾಹೇಬ್ರ ಪೇನ್ ಅದಾರ ಅವ್ರು ಗುರುಗಳು.
ಯಾಕಂತ ಕೇಳಿ ಜನ ರೋಚಿಗದ್ರ ಪಾತಿ ಏನೂ ಉಳಿದಿಲ್ಲ, ಅವ್ರಿಗೆ ಸಮಸ್ಯೆ ಆಗುತ್ತೆ ಪೂರ್ವದಾಗ ನೀವು ಮಾತಾಡಿದ ಪ್ರಾಬ್ಲಮ್ ಸಾಲ್ವ್ ಮಾಡಿ,
ಹಾಂ ಹಾಂ ಮನೆಯಾರ ಗುರುಗಳ ಗುರುಗಳ ಸಾಹೇಬ್ರ ಅವರು ಪೇನೆ,
ಅದನ್ನ ನೀವು ಸಾಲ್ವ್ ಮಾಡಿರಿ ಅಷ್ಟೇ.
ಅವ್ರ್ಯಾನ್ ಬೇರೆ ಇಲ್ಲ.
ಈಗ ವಯಸ್ಸು ಪಲ್ರಿ ನಾನು ಮಾತಾಡೀನಿ, ಮಾತಾಡಿ ಫೋನ್ ಸ್ವಿಚ್ ಬಿಟ್ಟಾರ, ಮಾತಾಡ್ತೀನಿ, ಅದನ್ನು ಮಾತಾಡ್ತೀನಿ ರೀ.
ಹಾಂ,
ಆದ್ರೆ ಅಲ್ಟಿಮೇಟ್ಲಿ ಹೋಗೋದು ಸಾಹೇಬ್ರ ಮೇಲೆ. ಜನರ ಭಾವನೆಗಳು ಹೆಂಗಿರ್ತವೆ ಹೇಳಕ್ ಬರೋದಿಲ್ಲ ರೀ. ಜನ ಬ್ಯಾಡೆ ಬ್ಯಾಡೆ ಕೆಟ್ಟ ತೀರ್ಮಾನ ತೊಗೊಂಡ್ರಪ್ಪ ಅಂದ್ರೆ ವಜೆ ಆತೈತಿ. ನಾನು ರಾತ್ರಿ ಸಾಹೇಬ್ರಿಗೆ ಮಾತಾಡ್ತೇನೆ.
ನೀವು ಇಲ್ಲ,
ಇಲ್ಲಿ ಬಂದ
ಇದು ಯಾವ್ದೇ?
ಅಲ್ಟಿಮೇಟ್ಲಿ ಸಾಹೇಬ್ ನಾವು ಪರಿಣಾಮ ಆದಿತ್ತು ನೋಡಿ ಸರ್, ತಿಳ್ಕೊಂಡು ಕೇಳಿ ಏನ್ ಮಾಡ್ತೀವಿ
ಕೊಡಂಗಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತೇವ್ ನಾವು. ಕೊಡಂಗಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತೇವೆ. ನಿಮ್ಮಿಂದ ಏನ್ ಬದುಕಂಗಿಲ್ಲ ನಾವು, ದುಡ್ಡು ಬದುಕ್ತೇವೆ.
ಹಂಗಲ್ರಿ, ನೀವೇ ನಿಮ್ಮ ಟೈಮ್ ಊಟ ಮಾಡಿ ಬರ್ತೀರಿ ಸರ್, ನಾವು ಹರಿಯಾತ್ ಬರ್ಲಿತ್ತಿದೀವಿ, ಮೀಟಿಂಗ್ ನೋಡ್ಬೇಕ್ರಿಲ್ಲ.
ಸರ್, ಕೋರ್ಟ್ ಮುಗಿದು ಹನ್ನೊಂದು ಸರ್, ಕೋರ್ಟ್ ಹನ್ನೊಂದರ ತನಕ ನಡೀತಾರೆ ಸರ್. ಅಲ್ಲಿ ತನಕ ಕೊಡೋರು ಇದು. ನಾಲ್ಕು ಗಂಟೆ ತನಕ ಕಾಯಮ್ರಿ ಸರ್ ನಾವು.
ನಡ್ರಿ,
ನಡ್ರಿ.
ಯಾವ್ದಾರ ನಡ್ರಿ ನಡ್ರಿ.
ಬರ್ರಿ, ಒಂದ್ ನಾಲ್ಕು ಮಂದಿ ಬರ್ರಿ ಮಾರ್ಕೆಟ್.
ಕೊಡದೆ ಹೋದ್ರೆ ನಾವು ದಾಖಲೆಯನ್ನ ಮೇಂಟೈನ್ ಮಾಡಿದ್ವಿ. ಈ ದಾಖಲೆ ನಮ್ಮ ಕೈಲಿದೆ. ಮುಂದಿನ ದಿನಗಳಲ್ಲಿ ನಾವು ಕಾನೂನು ರೂಪದಲ್ಲಿ ಕೂಡ ಹೆಜ್ಜೆ ಇಡ್ತಕ್ಕಂಥ ಮಾಡ್ತೇವೆ. ಅದು ಈ ಜಿಲ್ಲಾಡಳಿತ ಆಗಲಿ ಸರ್ಕಾರ ವಿಫಲ ಆದ ಮೇಲೆ ಸಹಿತ ನಾವು ಏನು ಯಾವ್ಯಾವ ಈಗ ಡಿ ಸಿ ಆಫೀಸಿಗೆ, ತೋಟಗಾರಿಕೆ ಇಲಾಖೆ ಆಫೀಸಿಗೆ ಬಂದೀವೋ ಅವು ಮನೆಯು ಸರ್. ನಮ್ಮ ಹಣ ಚಲ ಏನು ಚಲನ್ ಕೂಡ ಇದಾವೆ. ಅವರು ರಿಸಿಪ್ಟ್ ಕಾಪಿ ಪರತ್ ಪಾವತಿನೂ ಕೂಡ ನಮ್ಮ ಕಡೆ ಇದೆ ಸರ್. ಈ ಸರ್ ಸರ್ ಈಗ ನೋಡಿ ಸರ್, ನಮ್ಮೆಲ್ಲ ರೈತರ ಕೈಯಲ್ಲಿ ಆ ಏನು ವಿಮಾ ಕಂಪನಿ ಇದೆಯಲ್ಲ ಎ ಸರ್ ನಿಮಗೆ.
ಸರ್ ನೀವು
ಮೂವತ್ತು ಎರಿ ಭೂಮಿ ಅದಾವ್ರಿ ಒಟ್ಟು. ನೀರಾವರಿ ಆಗತ್ತ ಸರ್. ಈಗ ಮತ್ತೆ ಇವೆಲ್ಲ ಪ್ಲಾಟ್ಗಳದು ನೀರು ಮಾಡಕ್ ಭಾರಿ ಈಗ ಹೆಂಗೆ ಫಾರ್ಮ್ ಹೌಸ್ ಮೂವತ್ತು ಲಕ್ಷ ರೂಪಾಯಿ ಲೋನ್ ಕೊಡತ್ತಾರ ಈಗ ಎಕರೆಗೆ.
ಫಾರ್ಮ್ ಹೌಸ್ ಟೈಪ್ ಹೌದಲ್ಲ?
ಹಾಂ, ಕೆನರಾ ಬ್ಯಾಂಕ್ದವ್ರು ನನಗೆ ಬೆನ್ನ ಹತ್ಯಾರ ಈಗ, ಫಾರ್ಮ್ ಹೌಸ್ ಒಂದು ಹಾಕೊಂಡ್ಬಿಟ್ರಿ ಅಂತೇಳಿ. ಏನೋ ಟಾರ್ಗೆಟ್ ಕೊಟ್ರಂತ ಅವ್ರಿಗೆ ನಾಲ್ಕು ನಾಲ್ಕೂವರೆ ಲಕ್ಷ ಸಬ್ಸಿಡಿ ಆಗುತ್ತೆ, ಬಡ್ಡಿನೂ ಕಡಿಮೆ ಮಾಡ್ಕೊಂತಾರೆ ಸರ್ ಅವ್ರು.
ಓ ಸುನಿಲ,
ಹ್ಞೂ
ಹಿಡ್ಕೊರಿ.
ಸರಿ ಸರ್.
ನಮ್ಗೆ ನೋಡ್ರಿ, ಒಂದು ಒಂದು ಎಕರೆ ಇದ್ರು
ನೋಡಿ ನೋಡಿ ಸರ್, ಹಂಗೇನ ಈ ಕಡೆ ನೋಡೋಣ ಅಟ ಹದಿನೈದು ಹನ್ನ ಹತ್ತು ಹಿಡಿದು ಹದಿನೈದು ಒಳಗೆ ನೋಡೋಣ ರೀ.
ರೀಸನೇಬಲ್ ಸುಮ್ಮ ಹಂಗೆ. ಈಗ ನಮ್ಮಲ್ಲಿ ಹೊಲ ಹೋಗತ್ತೆ. ಫೇಮಸ್.
ಅಂದ್ರೆ ಈಗ ಅಲ್ಲಿಂದ ಬಂದಿರಲ್ಲ ಸರ್ ಊರಿಗೆ.
ನಾವು ಅಂಗಡಿ
ಹ್ಞೂ
ನೋಡಿರ್ಬೇಕಲ್ರಿ ನೀವು. ಅವ್ರ ಅದನ್ನ ಐತಲ್ಲ ಸಣ್ಣ ಇದು, ನಾವಲ್ಲಿ ಸುಖ ಮಾಡಿ ಮರಕ್ಕೆ.
ಹ್ಞೂ ಹ್ಞೂ.
ಎರಡು ಸಂಗಮೇಶ್.
ವಿಜಯಪುರ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ದ್ರಾಕ್ಷಿ ವಿಮೆ ತುಂಬಿದಂತ ರೈತರಿಗೆ ಸಾಕಷ್ಟು ದೊಡ್ಡ ಮಟ್ಟದ ಅನ್ಯಾಯ ಆಗೈತೆ. ಯಾಕಪ್ಪ ಅಂತಂದ್ರೆ ಎರಡು ವರ್ಷಗಳ ಹಿಂದೆ ವಿಮೆ ತುಂಬಿದಂತ ರೈತರಿಗೆ ಇಲ್ಲಿವರೆಗೂ ಕೂಡ ಪರಿಹಾರ ಬಂದಿಲ್ಲ. ಆ ನಿಟ್ಟಿನೊಳಗ ಕಳೆದ ಎರಡ್ ಮೂರು ತಿಂಗಳ ಹಿಂದೆ ವಿಜಯಪುರ ಜಿಲ್ಲೆಯ ಏನು ತಿಕೋಟ ತಾಲೂಕಿನಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಇದೇ ಅಧಿಕಾರಿಗಳು ಅಧಿಕೃತವಾಗಿ ಎಂಟು ದಿನದಾಗ ಎಲ್ಲಾ ರೈತರಿಗೂ ಕೂಡ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಭರವಸೆ ನೀಡಿದ್ರು. ಆದ್ರೂ ಕೂಡ ಇಲ್ಲಿಗೆ ಸುಮಾರು ಮೂರು ತಿಂಗಳು ಕಳೆದ್ರು ಇಲ್ಲಿವರೆಗೂ ಕೂಡ ಪರಿಹಾರ ಬಂದಿಲ್ಲ. ಅದಕ್ಕೆ ಇವತ್ತಿನ ದಿನ ನೂರಾರು ಜನ ರೈತರು ಈ ಒಂದು ಕಚೇರಿಗೆ ಆಗಮಿಸಿ ಆದಷ್ಟು ಬೇಗನೆ ಎಲ್ಲ ರೈತರಿಗೂ ಕೂಡ ಪರಿಹಾರ ಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದೀವಿ. ಇನ್ನೂ ಸುಮಾರು ಎರಡರಿಂದ ಎರಡೂವರೆ ಸಾವಿರ ಜನ ರೈತರಿಗೆ ಪರಿಹಾರ ಬರ್ಬೇಕಂತೇಳಿ ಈಗಾಗಲೇ ಒಂದು ವ್ಯವಸ್ಥೆ ರೈತರು ಹೇಳ್ತಾ ಇದ್ದಾರೆ. ಆದಷ್ಟು ಬೇಗನೆ ಈ ಒಂದು ಪರಿಹಾರವನ್ನು ಕೊಡಬೇಕು. ಇಲ್ಲಪ್ಪ ಅಂತಂದ್ರ ಈ ಒಂದು ಹೋರಾಟವನ್ನ ಇಲ್ಲೇ ರೂಪಿಸ್ಬೇಕಾಗ್ತದ. ತೋಟಗಾರಿಕಾ ಇಲಾಖೆ ಕಚೇರಿ ಮುಂದೆ ನಾವೇನಾದ್ರು ಉಗ್ರವಾದಂತ ಹೋರಾಟವನ್ನ ಅಹೋರಾತ್ರಿ ಧರಣಿಯನ್ನು ಕೂಡ ಇಲ್ಲೇ ಮಾಡ್ಬೇಕಾಗ್ತಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಯಾವ ಊರ್ದಿಂತ್ರ ಇದನ್ನ ವಿಮೆ ಇದನ್ನ ಮಾಡಿಲ್ಲ?
ಸರ್, ಬಿಜಾಪುರ ಜಿಲ್ಲೆಯ ಸುಮಾರು ಒಂದು ಏಳೆಂಟು ತಾಲೂಕಿನಲ್ಲಿ ದ್ರಾಕ್ಷಿಯನ್ನು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀಲಕತ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ತಿಕೋಟ ಇರ್ಬೋದು, ಬಬಲೇಶ್ವರ ಇರ್ಬೋದು, ಬಿಜಾಪುರ ತಾಲೂಕು ಇರ್ಬೋದು, ಇಂಡಿ ತಾಲೂಕು ಇರ್ಬೋದು, ಈ ಎಲ್ಲ ಭಾಗಗಳಲ್ಲಿ ಕೂಡ ದ್ರಾಕ್ಷಿ ವಿಮೆ ತುಂಬಿದಂತ ರೈತರು ಇವತ್ತಿನ ದಿನ ಆಗಮಿಸಿದ್ದಾರೆ. ಸುಮಾರು ಎರಡರಿಂದ ಎರಡೂವರೆ ಸಾವಿರ ಜನ ರೈತರಿಗೆ ಪರಿಹಾರ ಬರ್ಬೇಕಾಗ್ಯದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಅಲ್ಲಿ ಸಚಿವರಿಗೆ ಹೋಗಿ ಭೇಟಿ ಆಗಿ ಬಂದಿರಿ?
ಸಚಿವರಿಗೆ ಏನು ಭೇಟಿ ಆಗ್ಯಾರ, ಆಲ್ರೆಡಿ ರೈತರು ಹೋಗಿ ಭೇಟಿ ಆಗ್ಯಾರ, ಅವರು ಕೂಡ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು, ಇಲ್ಲಿವರೆಗೆ ಏನೂ ಮಾಡಿಸಿಲ್ಲ.
ಹಾ.
ಅದಕ್ಕೆ ಈಗ ಇದನ್ನೇ ಬಿಟ್ಕೋತ ಹೋದೆವಪ್ಪ ಅಂತಂದ್ರ ಆ, ಇದು ಮತ್ತೆ ಮುಂದುವರಿತದ. ರೈತರ ಇದು ಏನು ಫಸಲ್ ಬಿಮಾ ಯೋಜನೆ ಬಗ್ಗೆ ಆ, ಏನದ ನಂಬಿಕೆ ಕಳ್ಕೊಳ್ಳುವಂತ ಒಂದು ವ್ಯವಸ್ಥೆ ಆಗ್ತದ. ಆದಷ್ಟು ಬೇಗನೆ ಇದನ್ನ ವಿಶೇಷ ಗಮನ ಹರಿಸಿ ಮಾನ್ಯ ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಎಲ್ಲ ರೈತರಿಗೂ ಕೂಡ ಪರಿಹಾರ ಕೊಡಿಸ್ಬೇಕಂತ ಹೇಳಿ ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಸಂಗಮೇಶ್ ಸಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಿಜಯಪುರ ಜಿಲ್ಲಾಧ್ಯಕ್ಷ.